ನಮಸ್ಕಾರ ಕರ್ನಾಟಕ, ನನ್ನ ಮತ್ತೊಂದು ವೀಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೊಫೆಷ್ನಲ್ ಕನ್ನಡಿಗ ಮಾತಾಡ್ತಾಯಿದ್ದೀನಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಈ ವಿಡಿಯೋದಲ್ಲಿ ಏನಪ್ಪ ಕಂಟೆಂಟ್ ಅಂದರೆ, ನಮ್ಮ ಬೈಕಿಗೆ ಸ್ವಲ್ಪ ಆಕ್ಸೆಸರೀಸ್ ಹಾಕ್ಸ್ಬೇಕು. ಮಾನ್ಸೂನ್ ರೈಡ್ ಹೋಗ್ತಾ ಇದ್ವಲ್ಲ, ಅದಕ್ಕೆ ಸ್ವಲ್ಪ ಟಾಪ್ ಹಾಕ್ಸು, ಹೆಡ್ಲೈಟ್ಸ್ ಎಲ್ಲ ಸ್ವಲ್ಪ ಎಲ್ಲ ಹಾಕ್ಸೋಣ ಅಂತ ಹೋಗ್ತಾಯಿದ್ದೀವಿ. ಕ್ರಾಸ್ ಗಾರ್ಡ್ ಇಲ್ಲ, ನಕಲ್ ಗಾರ್ಡೆಲ್ಲ ಹಾಕ್ಸೋಣ ಅಂತ ಹೋಗ್ತಾಯಿದ್ದೀವಿ. ಓಹೋ ಹೋ ಹೋ ಹೋ, ಏನು ಗುರು ಜನ ಜನ ಇಲ್ಲ ಅಂದರೂ ಜನಗಳು ಕಾಣ್ತಾರಪ್ಪ ಇಲ್ಲಿ. ನಮ್ಮ ಫ್ರೆಂಡು ನನಗೋಸ್ಕರ ಅವ್ನು ಕೈ ಕೊಡೋನು, ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡೋನು ಪಾಪ. ಊರಿಂದ ಬಂದವನವನು. ನಾನು ಇಲ್ಲೇ ಕನಕಪುರದಲ್ಲಿ ಇಕ್ಕೊಂಡೆ ಬರೋಕ್ಕೆ ಇಷ್ಟೊತ್ತು ಮಾಡಿದ್ದೀನಿ. ಲೇಟ್ ಆಗೈತೆ? ಹಾಂ
ಮತ್ತೆ ಅಕ್ಕಿ ಬ್ಯಾಗ್ ಹಾಕ್ಬಿಡ್ಲಾ?
ಹಾಕು.
ಇಂಜಿನ್ ಸ್ಟಾರ್ಟಿಂಗ್.
ಹಾಂ ಹಾಂ, ಹತ್ತು ಹತ್ತು ಹೋಗೋಣ ಅಷ್ಟೇ.
ಹಾಂ,
ಇವಾಗ ಸಲೂನ್ ಓಪನ್ ಆಗೈತಲ್ಲ ಇದು.
ಎಲ್ಗೋ ಹೋಯ್ತವಳೆ.
ಇವಾಗ ಇಲ್ಲಿಂದ ಬೈನ್ಪಲ್ಯ, ಅಲ್ಲಿ ಚಿನ್ನು ಸಿಗ್ತಾನೆ ಹೋಟ್ಲಲ್ಲಿ, ಅಲ್ಲೇ ತಿನ್ಕೊಂಡು
ಬೋಯಿನಪಾಳ್ಯಕ್ಕೆ ಏನಕ್ಕೆ ಹೋಯ್ತಾ?
ಹಂಗೆ ಹೋಗೋದೆ, ಅದ್ರ ಮೇಲೆ ಹೋಗೋದು ಇವಾಗ. ಅದ್ರ ಹಾಂ ಹಾಂ ಸ್ಟ್ರೈಟ್ ಒಂದೇ ರೋಡ್ ಹೋಗ್ಬೇಕು.
ಟ್ರಾನ್ಸ್ಪೋರ್ಟ್ ಮಾಡಿಲ್ವಾ? ಟ್ರಾನ್ಸ್ಫರ್ ಹೆಲ್ಮೆಟ್ ಇಲ್ಲ.
ಓಯ್ಯೋ, ಎತ್ಕೊಂಡ್ಬಿಡ್ತೀನಿ, ಮನೆ ತಗೋಗ್ಬಿಟ್ಟು ಹಂಗೆ.
ಯಾರು ಮಾಡಿಲ್ಲ.
ಏ 6 ಗಂಟೆ ಹೋಗ್ಬೇಕಲ್ಲ ಪೆಟ್ರೋಲು.
ಆರೋಳಿಯವ್ರಿಗಲ್ಲ, ಇಲ್ಲೇ ಮುಂದೆ ಆರೋಳಿ ರೋಡೆಲ್ಲ ಐತೆ.
ಹಾಂ, 6 ವೇಳೆಗೆ ಹೋಗೋದೇ ಇಲ್ಲ ನಾವು ಇವಾಗ.
ಇನ್ನೆಲ್ಲ ಐತೆ
ಹೈವೇ ಮೇಲೆ ಹೊಡೆದ್ಬಿಡ್ತೀನಿ. ಏ
ಒಳ್ಳೆ ಕೆಲಸ. ಅಲ್ಲಿ ಯಾರೋ
3 ಕಿಲೋಮೀಟ್ರ್ ಸೇವ್ ಆಯ್ತದೆ.
ಓ, ಅರ್ಕಾವತಿ ನದಿ, ಕೆಂಗೇರಿ ಮೋರಿ ನೀರೆಲ್ಲ ಇಲ್ಲೇ ಇರ್ತೈತೆ.
ಅಯ್ಯೋ, ಕೆಂಗೇರಿ ನೀರು ಇದ್ ಬಿಡ್ತಾವ್ರೆ. ನಮ್ಮ ಹೊಸಬಳಿ ಹತ್ರ ಒಂದು ಕೆರೆ ಐತಲ್ಲ, ಅದಕ್ಕೆ ಬಿಡ್ತಾವ್ರೆ.
ಎಂತ ಏನಕ್ಕೆ ಕಾವೇರಿ ನೀರಿಗೆ? ಹಾಂ,
ಹೊಡಿತೈತ.
ಏನು ಅತ್ತಲ್ಲಿರೋ ಮೀನುಗಳೆಲ್ಲ ಸತ್ತೋಯ್ತವೇನೋ.
ಒಂದು ಚೂರು ವಿಂಡ್ ಬ್ಲಾಸ್ಟ್ 100, 120 ನೋಡಿ, 120 ಹೊಡಿಬೋದು. ಸರಿ, ವೈಬ್ರೇಷನ್ ಜಾಸ್ತಿ ಹಿಮಾಲಯ ವೈಬ್ರೇಷನ್ ಜಾಸ್ತಿ ಏರುತ್ತೆ.
ಏನು ಈ ಗುರು ಹಿಮಾಲಯ 120 ಏರುತ್ತಾ?
ಅಂದ್ರೆ ಲಾಂಗ್ ಲಾಂಗ್ ಹಿಡಿಬೇಕಂತ.
ಏನು ಅಲ್ಲಾಡಿ ಅಲ್ಲಾಡಿ ಜನ ಇಡ್ತಾರೆ, ಡಗ್ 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 ಡಗ ಅಂದ್ಬಿಡ್ತದೆ. ಸರ್ ಪೆಟ್ರೋಲ್ ಜಾಸ್ತಿ ಮಾಡಿರೋದು ತಾನೇ ಇವಾಗ ತರಕಾರಿಗಳು ಎಲ್ಲ ಎನಿ ಒನ್ ಐಟಮ್ ಎಲ್ಲ ಫುಲ್ಲು ಜಾಸ್ತಿ ಆಗಿರೋದು.
ಹಾಂ, ಎಷ್ಟು ಐಟಮ್ ಎಲ್ಲ ಜಾಸ್ತಿ ಮಾಡೋರು.
ದಿನಸಿ ಐಟಮ್ ಎಲ್ಲ ಜಾಸ್ತಿ ಆಗೋದು, ಯಾಕಂದರೆ ಪೆಟ್ರೋಲ್ ಇಲ್ಲಿ ಬೇಕಲ್ಲ, ಅದೆಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ಬೇಕಂದ್ರೆ ಪೆಟ್ರೋಲೇ ಬೇಕಾಗಿರೋದು ಗಾಡಿಗೆ.
ಹಾಲೆಲ್ಲ ಜಾಸ್ತಿ ಮಾಡವ್ರೆ
ಹ್ಞೂ ಅದೇನೇ ಗುರು, ಇವಾಗ ಹಾಲು ತಗೊಂಡು ಹೋಗೋಕ್ಕೂ ಗಾಡಿ ಬೇಕು, ತರಕಾರಿ ತಗೊಂಡು ಹೋಗೋಕ್ಕೂ
ನೋಡಿ, ಹೆಂಗ್ ಯೋಚನೆ ಮಾಡೋರು ನೋಡಿ ನನ್ನ ಮಕ್ಕಳು.
ಹಾಂ, ಈಗ ಒಂದು ಪೆಟ್ರೋಲ್ ಜಾಸ್ತಿ ಆಗಿರೋದಕ್ಕೆ ಫುಲ್ ಎಲ್ಲ ಐಟಮ್ ಎಲ್ಲ ಜಾಸ್ತಿ ಆಗೋಗಿದೆ.
ಏನ್ ಮಾಡ್ಬೇಕು ಗೊತ್ತಾ?
ಏ ಗುರು, ನಿನ್ಗೆ ಗೊತ್ತಾಗಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದೀವಿ ರೂಟ್. ಹಂಗೆ ನಾವು ಒಂದ್ಸರಿ ಅಡ್ರೆಸ್ ಹೇಳಿದ್ಮೇಲೆ ಕರೆಕ್ಟಾಗಿ ಕಂಡು ಹಿಡ್ಬಿಡ್ತೀವಿ. ಹೇಳ್ಬೇಕು ಗುರು, ಏನು ಸಮಾಚಾರ
ಏನಪ್ಪ ಟ್ರಿಪ್ ಬೇರೆ ಹೋಯ್ತಿದ್ದೀರಿ, ಏನ್ ಸಮಾಚಾರ?
ಹೇಳ್ಬೇಕಪ್ಪ ಎಲ್ಲ ಆರಾಮ? ಏನು ಸೈಲೆಂಟಾಗಿ ಕಾಲೇಜ್ ಗಿಲೇಜು?
ಏನಿಲ್ಲಪ್ಪ, ಇದೇ ಕಾಲೇಜ್.
ಹಾಂ,
ವಿಡಿಯೋ ಮಾಡ್ತಿದ್ದೇನು?
ಹಾಕ್ತೀನಿ ಯೂಟ್ಯೂಬ್ಗೆ. ಗುರು ಹಿಂಗೆ ತಾನೇ? ಹಾಂ, ಬನಶಂಕರಿ ಗಂಟನು? ಹಾಂ, ಮ್ಯಾಪ್ ಹಾಕೊಂಡಿದ್ದೀನಿ, ಬರ್ತೀನಿ.
ನೋಡ ಮ್ಯಾಪ್ ಆಯ್ತಾ? ಸರಿ ಬಾ, ಫೋನ್ ಮಾಡ.
ಇಲ್ಲೇ ನಮ್ಮ ಫ್ರೆಂಡ್ ಅಂಗಡಿಯಲ್ಲಿ ಟಿಫನ್ ಮಾಡ್ಕೊಂಡು ಇವಾಗೊಂದು ಹೋಗ್ತಾ ಇದೀವಿ JC ರೋಡ್ಗೆ ಆಕ್ಸೆಸರೀಸ್ ಹಾಕ್ಸೋಕ್ಕೆ. ಓಹೋ, ಯಾವ್ದು ಮಚ್ಚ ಕಾರದು? ಟಚ್ ಮಾಡಿಬಿಟ್ರೆ ನಮ್ಮನ್ನು ಹಿಡ್ಕೋಬೇಕು, ಗಾಡಿನೂ ಹಿಡ್ಕೋಬೇಕು ಅವನು. ಅವ್ರು ಯಾರು ಹೇಳ್ರಲ್ಲ 1.5 ಕೋಟಿ 50 ಲಕ್ಷ ಲಾಸ್ ಆಗೋಯ್ತಳೋ ನಮಗೆ. ಓಹೋ, welcome to bike world. ಎಲ್ಲ ಅಂಗಡಿ ಇಲ್ಲಿ ಒಳಗಡೆ ತೋರಿಸ್ತದವು,
ನೋಡಿ, ಇಲ್ಲನಾ?
ಇಲ್ಲೆಲ್ಲ ತೋರಿಸ್ತೈತು.
ಎಲ್ಲಿ ಮಚ್ಚ
ಗೊತ್ತದ ಅದು
ಕೇಳು.
ಅದಾದ ಮತ್ತೆ ಆ ಕಡೆ ಅದು ಅದೇ ಕಡೆ ಎಲ್ಲ ಕಾಯ್ಕೊಬಿಟ್ಟವ್ರು ಬದು.
ಹಾಂ ಇದೆ ಇದೆ.
ಬಾ
ಎಲ್ಲಿ ಹಾಕೋದು ಗಾಡಿ?
ಕಡೆ ಹಾಕ್ಬೋದು. ನಾವು ಈ ಕಡೆ ನೋಡಿದೆ ಸಿಗ್ತದ ಆ ಕಡೆ
ಹಾಂ ಎಲ್ಲಿ ಹಾಕೋದು ಈ ಗಾಡಿನ? ಹೆವಿ ಜಾತ್ರೆ. ಎಲ್ಲಿ ಹಾಕೋದು ಈಗ?
ನಡಿ ಆ ಕಡೆ.
ಬಾ ಬಾ ಒಳಗಡೆ ಹೋಗೋಣ ಹಾಗೆ.
ಏಯ್ ಫೋನ್ ಬಿಚ್ಕೊಳೋ.
ಮಚ್ಚ ಇಲ್ಲಿ ನೋಡಿ ಏನು ಸೈಜ್ ಐತೆ ಗಾಡಿ.
ಫ್ಲವರ್ಸ್ ಎಲ್ಲ ಬಾ.
ಹ್ಞೂ ಬಾ ಒಳಗಡೆ ಹೋಗಿ ಬರೋಣ ಸರ್, ಆಯ್ತದೆ. ಹೆವಿ ಹೆವಿ ಜನ. ಓಹೋ ಹೋ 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 ಹೋ. ಬ್ರೋ ಎಲ್ಲ ವೇಟಿಂಗಾ? ಇದೇನು ಇಷ್ಟೇ ಎಷ್ಟೈತೆ?
ಇದೆ ಮಚ್ಚ.
ಇದೇ ಹೇಳಿದಲ್ಲ, ಇದೆಷ್ಟಾಯ್ತದೆ?
ಹ್ಞೂ
ಸೇಮ್ ಅಲ್ಲ ಎಲ್ಲ?
ಎಲ್ಲ ಸೇಮ್ ಬ್ಲ್ಯಾಕ್ ಎತ್ಕೊ ನೀನು.
ಕರೆಯವ್ರನ್ನ ಯಾರಿಲ್ಲ?
ಮಚ್ಚ ಏನು
ಅದು ದೊಡ್ಡದು ಕಾಣಿಸ್ತೈತೆ ಲವ್.
ಅಕ್ಕನ ಮುಕ್ಕು ಅಂದ್ರೆ ಹಿಂದೆ
ಇದು ದೊಡ್ಡ ಕಾಣಿಸ್ತೈತೆ ನೋಡು ಸ್ವಲ್ಪ. ಅದು ದೊಡ್ಡದು ಕಾಣಿಸ್ತೈತೆ ಇದಕ್ಕಿಂತ.
ಇದು ದೊಡ್ಡದು
ಇದು ಎತ್ಕೊಳ್ಳೋಣ, ಅದು ಎತ್ಕೊಳ್ಳೋಣ ಈಗ. ಕರಿ ಮಚ್ಚ ಯಾರನ್ನಾರ ಅಲ್ಲಿ
ಇಂಡಿಕೇಟರ್ ಬಾ, ಇಂಡಿಕೇಟರ್
ಆ ಇಂಡಿಕೇಟರ್ ಇಲ್ಲಿ ಡಬ್ಬ ಎತ್ಕೊಂಡ್ರೆ ಡಬ್ಬಕ್ಕೆ ತುಂಬ್ಕೋಬೋದು ಫಸ್ಟ್.
ಎತ್ಕೋ ಅದನ್ನು. ಯಾವ್ದು ಎತ್ಕೋತೀಯ?
ಅಲ್ಲ ಅಲ್ಲ ಇರುಗುರು ಅವ್ರು ಕರೆಯೋರು 4999 ಯಾವ್ದು ಹಾಕಿದ್ರಲ್ಲ ಅವರು.
ಇದು ಸಾಕಾ ನಿನಗೆ?
ಸಾಕು ಸಾಕು ಸಾಕು.
ಹಾಂ ದೊಡ್ಡದೇ ಅದು.
ಇನ್ನೇನು ದೊಡ್ಡದು? ಎಷ್ಟು ಲೀಟ್ರದ್ದು ಅದು? ಇದೆಷ್ಟು?
ಇಂಡಿಕೇಟರು. ಹಾಂ, ಇದು ಬಿಟ್ಟಿದ್ರಲ್ಲ ಟಾಪ್ ಬಾಕ್ಸ್ 4999ದು.
ಬ್ರೋ, ಟಾಪ್ ಬಾಕ್ಸ್ ಬೇಕು.
ಬ್ರೋ, ಇದು ಟಾಪ್ ಬಾಕ್ಸ್ ಹೇಳಿದ್ರಲ್ಲ 4999ದು.
4999 ಎಲ್ಲಿದೆ ನೋಡಿ ಅಣ್ಣ.
ಈ ಮೂರು, ಅದೇ ಮೂರಲ್ಲ,
ಮೂರಲ್ಲಿಲ್ಲ, ಈ ಕಡೆ ಲಾಸ್ಟು, ಆ ಕಡೆ ಲಾಸ್ಟು.
ಈ ಬ್ಲ್ಯಾಕ್ ಓಕೆ ಅಲ್ಲ? ಸಿಮುತ್ತ
ಯಾವ್ದು ಬೇಕು?
ಇದೇನೆ ಸಾಕು.
ಸಾಕಾ?
ಇದು ಅಂಟಿಸ್ಕೊಳ್ಳೋದು.
ಇಲ್ಲ ಮಚ್ಚ, ಸಾಕಾ?
ಹಾಂ, ಸಾಕು, ಲ್ಯಾಪ್ಟಾಪ್ ಇರ್ತದೆ, ಸಾಕು ಗುರು. ಇನ್ನೆಲ್ಲ ದೊಡ್ಡದು, ಇನ್ನು 4999 ಇದೇನೆ.
ಇದು
ಎರಡು ಸೇಮೆ,
ಇಲ್ಲ,
ಎರಡು ಸೇಮೆ,
ಇದು ದೊಡ್ಡದು
ದೊಡ್ಡದದು.
ಬಿಡು. ಇಚ್ಚು ಬಿಚ್ಚು ಇವೆಲ್ಲ ಹಾಕೊಡುವ. ಇನ್ನೇನು ಎತ್ಕೊಬಿಟ್ಟಿದ್ಯಾ? ಬಾಗ ಎತ್ಕೊಂಡು ಕೈಯಲ್ಲಿ ಕ್ಯಾರಿ ಮಾಡ್ಕೊಂಡು ಬೇಕಾಗಿರೋದೆಲ್ಲ ಎತ್ಕೊಳ್ಳೋ. ಹಿಂಗೆ ಇಟ್ಕೋ, ಹಿಂಗೆ ಇಟ್ಕೋ.
ಇರು ಇರು, ಅಷ್ಟೇ, ಇನ್ನು ಕ್ಯಾರಿ ಮಾಡೋಣ ಬ್ರೋ.
ಮಚ್ಚ,
ಚೈನ್ ಸ್ಪ್ರೇ ತಾಕೋ ಒಂದೆರಡು. ಮತ್ತೆ ಇದಾಯಿತು. ಸಿಮುತಾ
ಎಷ್ಟಿದು?
ಗೋ 999.
999.
ಹಾಂ, <laughs>
ಸ್ಟಾಕ್ ಇಲ್ಲ ಅಂತ ನಾವು ಕೇಳಿದ್ರೆ ಕೊಡ್ತೀರಾ? ತೋರಿಸ್ತೀನಿ ನಮಗೆ ಇದೇ ಥರ ತಂದ್ಕೊಡು ಅಂತ.
ಲೋಕಲ್ ಗಾರ್ಡ್ ಕೇಳಿ ಕೊಡ್ತಾರೆ. ಲೋಕಲ್ ಗಾರ್ಡ್
ನಾನು ತಗೊಂಡೆ, ಅದು ಯಾವುದೋ ಕೊಟ್ಟ.
ಇಲ್ಲ ಆಯ್ತಲ್ಲ, ಆಯ್ತು ಆಯ್ತು ನೋಡಿ, ನಮ್ಗೆ ತಂದ್ಕೊಟ್ರಲ್ಲ ಎಕ್ಸ್ಪಲ್ಸ್ ಗಾಡಿಗೆ.
ಮತ್ತೆ ನಮಗೆ ಎಕ್ಸ್ಪಲ್ಸ್ಗಾ?
ಹಾಂ, ನಿಮ್ಮದೇ ಅದು.
ಈ ಥರ ಇನ್ನೊಂದು ಬೇಕು.
ವೈಟ್ ಕಲರ್.
ಇದು ಏನು 100 ಇದಾ
ಡಿಸ್ಕೌಂಟ್ ಇಲ್ಲ ಬ್ರೋ? ಡಿಸ್ಕೌಂಟ್ ಹಾಕಿ ಅಣ್ಣ.
ಬ್ರೋ? ನೋಡಿ ಡಿಸ್ಕೌಂಟ್ ಮಾಡಿ.
100 ರೂಪಾಯಿ
ಎಷ್ಟು ಮಾಡಲಿ?
6660 ಕಮ್ಮಿ ಮಾಡ್ಕೊಳ್ಳಿ, ಜಾಸ್ತಿ ಇಲ್ಲ ಅಣ್ಣ.
A few moments later.